ದೇವರ ಜಯಂತ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ತಾಲೂಕು ಆಡಳಿತ ವತಿಯಿಂದ ದೇವರ ದಾಸಿಮಯ್ಯ ಸಮಾರಂಭವನ್ನು ಈ ಸರಳ ರೀತಿಯಲ್ಲಿ ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೀವಿ. ಎಲ್ಲ ಕುಲಬಾಂಧವರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಕೋಲಾರ ರಂಗಯ್ಯ ಚಂದ್ರಮಂದಿರದಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರು, ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಮಾನ್ಯ ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹ ಆಗಮಿಸ್ತಾ ಇದ್ದಾರೆ. 11 ಗಂಟೆಗೆ ಅಲ್ಲಿ ಇರೋದ್ರಿಂದ ಇವತ್ತು ಇಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಅಲ್ಲಿ ನಮ್ಮ ಕುಲಬಾಂಧವರೆಲ್ಲ ಅಲ್ಲಿ ಸೇರಿದ್ದಾರೆ. ಸೊ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ನಮ್ಮ ನೇಕಾರ ಜನಾಂಗದ ಮೂಲ ಪುರುಷರು ಇವರು. ರಾಮನಾಥ ದೇವರಿಗೆ ರಾಮನಾಥ ಮತ್ತು ರಾಮನಾಥ ಅವರಂತಕ್ಕಂಥ ಮಗ ಇವರು. ಇವರು ಬಸವಣ್ಣನವ್ರಿಗಿಂತ ಹಿಂದೆ ಹಿಂದೆ, ಅಂದರೆ 12ನೇ ಶತಮಾನ, ಬಸವಣ್ಣನವರು 13ನೇ ಶತಮಾನಕ್ಕೆ ಬರ್ತಾರೆ. ಬಸವಣ್ಣನಿಗಿಂತೂ 100 ವರ್ಷಗಳ ಹಿಂದೆ ಇದ್ದಂತಹ ಮಹಾನ್ ಪುರುಷರು ಇವರು. ಕರ್ನಾಟಕದ ಮೊದಲನೇ ವಚನಕಾರರು ಅಂತ ಸಹ ಹೇಳ್ಬೋದು. ಇವರು ನೇಕಾರ ಜನಾಂಗದ ಮೂಲ ಪುರುಷ. ಸೊ ಇವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ನಮ್ಮ ನಮ್ಮ ದೇವರ ದಾಸಿಮಯ್ಯವರ ಜಯಂತಿಯನ್ನು ನಾವು ಪ್ರತಿ ಇಡೀ ನಮ್ಮ ರಾಜ್ಯದಲ್ಲಿ ಪ್ರತಿ ತಾಲೂಕು ಕಚೇರಿಗಳಲ್ಲಿ ಮತ್ತು ಎಲ್ಲ ಆಯಾ ಜಿಲ್ಲಾ ಕಚೇರಿಗಳಲ್ಲಿ ಮತ್ತು ರಾಜ್ಯದಲ್ಲಿ ಕೂಡ, ರಾಜ್ಯ ಮಟ್ಟದಲ್ಲೂ ಸಹ ನಮ್ಮ ದೇವರ ದಾಸಿಮಯ್ಯವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.